ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಜೋಕುಮಾರ ಹುಟ್ಟಲಿ, ಲೋಕವೆಲ್ಲ ಬೆಳಗಲಿ, ಜೋಕುಮಾರ ಸ್ವಾಮಿ ತಾಯಿ ಹಾಲು ಕರೆಯಲಿ, ಕಟ್ಟಿದ ಮೊಸರು ಕಟಿಯಲಿ, ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡೆಗಳೆಲ್ಲ ಹೈನಾಗಿ ಜೋಕುಮಾರ ಮಡಿವಾಳರ ಮನಿ ಹೊಕ್ಕಾನ ಎಂದು ಹಾಡುತ್ತಾ ಜೋಕುಮಾರನ ಕಥೆಯನ್ನು ಹೇಳುತ್ತಾ ಹಳ್ಳಿಯಿಂದ ಹಳ್ಳಿಗೆ, ಮನೆಯಿಂದ ಮನೆಗೆ ಹೀಗೆ 7 ದಿನಗಳ ಕಾಲ ಬುಟ್ಟಿಯ ಅಲಂಕಾರದೊಂದಿಗೆ ಜೋಕುಮಾರ ಸ್ವಾಮಿಯನ್ನ ಇಟ್ಟುಕೊಂಡು ಹೊತ್ತು ತಿರುಗುತ್ತಾರೆ ಮಹಿಳೆಯರು. ಗಣೇಶ ಚತುರ್ಥಿಯೊಂದಿಗೆ ಹಲವು ಆಚರಣೆಗಳು ಗದಿಗಿರುತ್ತವೆ. ಅಂತಹ ಆಚರಣೆಗಳಲ್ಲಿ ಜೋಕುಮಾರ ಸ್ವಾಮಿಯ ಪೂಜೆ ವಿಶೇಷ. ಗಣೇಶ ಹೋದ ನಂತರ ಭಾದ್ರಪದ ಅಷ್ಟಮಿಯ ದಿನ ಹುಟ್ಟುವ ಜೋಕುಮಾರ ಸ್ವಾಮಿ ಮಳೆ ತರುವುದರ ಜೊತೆಗೆ ಕೆಟ್ಟದ್ದನ್ನ ಹೋಗಲಾಡಿಸಿ ಸುಖ ಸಮೃದ್ಧಿಯನ್ನ ನೀಡುತ್ತಾನೆ ಎಂಬುದು ಗ್ರಾಮೀಣ ಪ್ರದೇಶದ ಜನರ ನಂಬಿಕೆಯಾಗಿದೆ. ಜೋಕುಮಾರನನ್ನು ಬೇವಿನ ತಪಲ ತುಂಬಿದ ಬುಟ್ಟಿಯಲ್ಲಿಟ್ಟುಕೊಂಡು ಮನೆ ಮನೆಗೆ ಹೋಗುವ ಮಹಿಳೆಯರು ಕಟ್ಟಿಯ ಮೇಲೆ ಜೋಕುಮಾರನನ್ನು ಇಟ್ಟು ಆತನಿಗೆ ಸಂಬಂಧಿಸಿದ ಹಾಡುಗಳನ್ನು ಹೇಳುತ್ತಾರೆ. ಆ ಹಾಡುಗಳಲ್ಲಿ ಆತನ ಜನನ, ಉಡಾಳತನ, ನಂತರದಲ್ಲಿ ಅಡ್ಡಡ್ಡ ಮಳೆಯಾಗಿ ಗೊಡ್ಡೆಮ್ಮೆ ಹೈನಾಗಿ ಎನ್ನುವ ಪದಗಳು ಅವರ ಬಾಯಲ್ಲಿ ಬರುತ್ತವೆ. ಬುಟ್ಟಿಯಲ್ಲಿಟ್ಟುಕೊಂಡು ಮೊದಲು ಊರಿನ ಗೌಡರ ಮನೆಗೆ ತರುತ್ತಾರೆ. ಗೌಡರ ಮನೆಯಲ್ಲಿ ಪೂಜೆಯಾದ ನಂತರ ಅವರು ಕೊಡುವ ಬಿಳಿ ಬಟ್ಟೆಯನ್ನ ಜೋಕುಮಾರನಿಗೆ ಹೊದಿಸಿ ಬೆಣ್ಣೆಯನ್ನ ಬಾಯಿಗೆ ಸವರಿ 7 ದಿನಗಳ ಕಾಲ ಊರಿನ ಪ್ರತಿ ಮನೆ ಮನೆಗೂ ಜೋಕುಮಾರನನ್ನು ಕರೆದುಕೊಂಡು ಹೋಗುತ್ತಾರೆ. ಮನೆ ಬಾಗಿಲಿಗೆ ಬಂದ ಜೋಕುಮಾರ ಸ್ವಾಮಿಗೆ ನುಚ್ಚು, ಅಂಬಲಿ, ಬೆಣ್ಣೆಯನ್ನ ಇವನಿಗೆ ನೈವೇದ್ಯ ಮಾಡುತ್ತಾರೆ. ಹಾಗೆ ಜೋಕುಮಾರನ ಬುಟ್ಟಿ ಹೊತ್ತ ಮಹಿಳೆಯರು ಪದಗಳನ್ನ ಹಾಡುತ್ತಾರೆ. ಆಮೇಲೆ ಬುಟ್ಟಿ ಹೊತ್ತ ಹೆಂಗಸರಿಗೆ ರೊಟ್ಟೆ, ಚಟ್ನಿ, ಮೆಣಸಿನಕಾಯಿ, ಒಣ ಕೊಬ್ಬರಿ ಹಾಗೂ ರೈತರು ಬೆಳೆದ ಧಾನ್ಯಗಳನ್ನ ಕೊಡುತ್ತಾರೆ. ಪೂಜಿಸಿದ ಮನೆಯವರಿಗೆ ಪ್ರಸಾದವಾಗಿ ಕುಂಬಳ ಬಳ್ಳಿಯ ಎಲೆಯಲ್ಲಿ ಅಂಬಲಿಯನ್ನ ಈ ಹೆಣ್ಣು ಮಕ್ಕಳು ಕೊಡುತ್ತಾರೆ. ಪ್ರಸಾದವಾಗಿ ಪಡೆದ ಅಂಬಲಿಯನ್ನ ಹೊಲದ ತುಂಬ ಚರಗ ಚೆಲ್ಲಿದರೆ ಸಮೃದ್ಧವಾಗಿ ಬೆಳೆಯುತ್ತದೆ ಎಂಬುದು ನಂಬಿಕೆ. ಹಳ್ಳಿಗಳಲ್ಲಿ ಹಿರಿಯರ ಪ್ರಕಾರ ಗಣೇಶ ಸವಿ ಸವಿಯಾದ ಭೋಜನ ಸವಿದು ಹೋದರೆ ಜೋಕುಮಾರ ಸ್ವಾಮಿ ಮನೆ ಮನೆಗೆ ಸುತ್ತಿ ಜನರ ಪಡುವ ಕಷ್ಟಗಳನ್ನು ನೋಡಿ ಅವುಗಳನ್ನ ಶಿವನಿಗೆ ತಿಳಿಸುತ್ತಾನೆ. ಜೋಕುಮಾರ ಸ್ವಾಮಿ ಹೋದ ನಂತರ ಮಳೆಯಾಗುತ್ತದೆ ಎಂಬುದು ಜನರ ನಂಬಿಕೆ. ಜೋಕುಮಾರ ಮಳೆಯ ದೇವರು, ಇವನನ್ನು ಪೂಜಿಸಿದರೆ ಮಳೆ ಬೆಳೆಗಳನ್ನ ಸಮೃದ್ಧಿಯಾಗುವುದು ಎಂಬ ವಾಡಿಕೆ ಇದೆ. ಪ್ರಸ್ತುತ ವರ್ಷದ ಮುಂಗಾರಿನಲ್ಲಿ ಮಳೆಯಾಗದೆ ಹುಟ್ಟಿ ಬಾಡಿ ಹೋದ ಬೆಳೆಗಳಿಂದ ನಾಡಿನ ಅನ್ನದಾತ ತತ್ತರಿಸಿ ಹೋಗಿದ್ದಾನೆ. ಬರದ ನಡುವೆ ಗಣಪತಿ ಹಬ್ಬವನ್ನು ಆಚರಿಸಿದ ಜನತೆ ಮನೆ ಬಾಗಿಲಿಗೆ ಬಂದ ಜೋಕುಮಾರ ಸ್ವಾಮಿಯನ್ನ ಸಂಭ್ರಮದಿಂದ ಪೂಜಿಸಿ ಹಿಂಗಾರಿ ಬೆಳೆಗಾದರೂ ಸಮೃದ್ಧಿಯಾಗಿ ಮಳೆಯಾಗಲಿ ಎಂದು ಪೂಜಿಸುತ್ತಿದ್ದಾರೆ. ನಮ್ಮ ಪೂರ್ವಜರು ಕಾಲದಿಂದ ನಾವು ಜೋಕುಮಾರ ಸ್ವಾಮಿ ಹಬ್ಬವನ್ನ ಆಚರಿಸುತ್ತೇವೆ. ಗ್ರಾಮದ ಹೊರಗಿರುವ ಕೆರೆಗಳಿಂದ ಮಣ್ಣನ್ನು ತಂದು ಜೋಕುಮಾರ ಸ್ವಾಮಿ ಮೂರ್ತಿಯನ್ನ ಸಿದ್ಧಪಡಿಸಿಕೊಂಡು ಬೆಳಗ್ಗೆ ಮಡಿಯಿಂದ ಮೂರ್ತಿಯನ್ನ ಬುಟ್ಟಿಯಲ್ಲಿಟ್ಟುಕೊಂಡು 7 ದಿನಗಳ ಕಾಲ ನಮಗೆ ಸೀಮಿತವಾದ ಹಳ್ಳಿಗಳ ಮನೆ ಮನೆಗೆ ಭೇಟಿ ನೀಡಿ ರೈತರ ನೀಡಿದ ದವಸ ಧಾನ್ಯಗಳನ್ನು ಪಡೆದುಕೊಂಡು ನಮ್ಮ ನಮ್ಮ ಜೀವನ ಸಾಗಿಸುವುದರೊಂದಿಗೆ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ತಿರ್ಕವ್ವ ಬಾರ್ಕೇರ್ ಜೋಕುಮಾರ ಸ್ವಾಮಿಯನ್ನು ಹೊತ್ತು ತಂದ ಪಟ್ಟಣದ ಮಹಿಳೆ. ತನ್ನ ಕೊಲೆಯ ನಂತರ
ಹುಟ್ಟ್ಯಾನ ನನ್ನ ಕೊಮರ ದೀಪ್ತಾದೇವಿ ನಿನ ಮಗ ಜೋಕುಮಾರ.
ಕೃಷ್ಣಾದೇವಿ ನಿನ ಮಗ ಜೋಕುಮಾರ.
ಕೃಷ್ಣಾದೇವಿ ನಿನ ಮಗ ಕೊಮರಗ ಕೊಟ್ಟಾರೋಳ ದಿನಗಳ ಜೋಕುಮಾರ.
ಕೊಟ್ಟಾರೋಳ ದಿನಗಳ ಜೋಕುಮಾರ.
ಬೆಣ್ಣಿಯ ತಾರವ ಬೆಣಿಗಳ ತಾರವ್ವ, ತಣ್ಣೀರ ಕಾಲಿಗೆರಿಯವ್ವ ಜೋಕುಮಾರ.
ಕಾಲಿಗೆರಿಯವ್ವ ಜೋಕುಮಾರ.
ತಣ್ಣೀರ ಕಾಲಿಗೆರಿಯವ್ವ, ಈ ನಿಮ್ಮ ಚಿನ್ನವ್ಗಾಗಲೇ ಸೀರೆ ಜೋಕುಮಾರ.
ಗಾಗಲೇ ಸೀರೆ ಜೋಕುಮಾರ.
ಜೋಕುಮಾರ ಹುಟ್ಟಿ ಲೋಕೆಲ್ಲ ಬೆಳೆಯಲೇ,
ಜೋಕುಮಾರ.
ಆಕಳ ಹಾಲ ಕರಿಯಲೇ ನಮ್ಮ ದೇವಿ, ಕಟದ ಮೊಸರ ಕಟಿಯಲೇ ಜೋಕುಮಾರ.
ಮೊಸರ ಕಟಿಯಲೇ ಜೋಕುಮಾರ.
ಅಡ್ಡಡ್ಡ ಮಳಿ ಬಂದಡ ದೊಡ್ಡ ಕೆರಿ ತುಂಬೆ, ಗೊಡ್ಡುಗಳೆಲ್ಲ ಹೈನಾಗೆ ಜೋಕುಮಾರ.
ಗೊಡ್ಡುಗಳೆಲ್ಲ ಹೈನಾಗೆ ಜೋಕುಮಾರ.
ಗೊಡ್ಡುಗಳೆಲ್ಲ ಹೈನಾಗೆ, ರೈತರ ಶೆಡ್ಡದ ಮ್ಯಾಲೆ ಸಿರಿ ಬಂದ ಜೋಕುಮಾರ.
ಶೆಡ್ಡದ ಮ್ಯಾಲೆ ಸಿರಿ ಬಂದ ಜೋಕುಮಾರ.
ಆಶಾಸಿ ಮಳಿ ಬಂದ ಬೀಸಿ ಬೀಸಿ ಕೆರಿ ತುಂಬೆ, ಬಾಸಿಂಗನಾಗಿ ಹೊಳೆಯಲೇ ಜೋಕುಮಾರ.
ಬಾಸಿಂಗನಾಗಿ ಹೊಳೆಯಲೇ ಜೋಕುಮಾರ.
ಬಾಸಿಂಗನಾಗಿ ಹೊಳೆಯಲೇ, ರೈತರ ರಾಶಿಯ ಮ್ಯಾಲೆ ಸಿರಿ ಬಂದ ಜೋಕುಮಾರ.
ರಾಶಿಯ ಮೇಲೆ ಸಿರಿ ಬಂದ ಜೋಕುಮಾರ.